Hi, hello, ನಮಸ್ತೆ, welcome back to Ananya inspiring YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮೆಲ್ಲರೂ ಮುಂದೆ ಬಂದಿದ್ದೀನಿ. ಏನು ಹೊಸ ವಿಡಿಯೋ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಕೆಳಗಡೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಹಿಟ್ ಮಾಡಿ. ಸೊ that ನಾವು ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಷನ್ ನಿಮಗೆ ಬಂದ್ಬಿಡುತ್ತೆ. ಸೊ that ಆ ಥರ ಏನಾದರೂ ಸ್ಕಿನ್ ಪ್ರಾಬ್ಲಮ್ ಆಗ್ಬೋದು, ಹೇರ್ ಪ್ರಾಬ್ಲಮ್ ಆಗ್ಬೋದು ನಿಮಗಿತ್ತು ಅಂತಂದರೆ ಆ ವಿಡಿಯೋ ನೋಡಿ ನೀವು ಬೆನಿಫಿಟ್ಸ್ನ ತೊಗೋಬೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಗೈಸ್. ಇನ್ನು ಯಾಕೆ ತಡ, ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ದೊಡ್ಡ ಮೋಟಿವೇಶನ್ ಇದ್ದಂಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ನಾನು ಮಾತಾಡಲಿಕ್ಕೆ ಬಂದಿರೋ ವಿಷಯ ಬಂದ್ಬಿಟ್ಟು tiny bumps, ಓಕೆನಾ? tiny bumps ಅಂತ ಅಂದರೆ ನಾನು ಕನ್ನಡದಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳಂತ ಹೇಳ್ಬೋದು. ಇಲ್ಲೆಲ್ಲ ಸಣ್ಣ ಸಣ್ಣ ಗುಳ್ಳೆಗಳು ಅಥವಾ ಇಲ್ಲೆಲ್ಲ ಸಣ್ಣ ಸಣ್ಣ, ಎಷ್ಟು ಸಣ್ಣ ಅಂದರೆ ಸಾಸಿವೆ ಬರುತ್ತಲ್ಲ ಅದಕ್ಕಿಂತ ಸಣ್ಣ ಇರುತ್ತೆ, ದೊಡ್ಡ ಗುಳ್ಳೆ ಅಲ್ಲ, ಸಣ್ಣ ಸಣ್ಣ ಪಿಂಪಲ್ಸ್ ಬರುತ್ತಲ್ಲ ಅದನ್ನು tiny bumps ಅಂತ ಹೇಳ್ತೀವಿ. ಆ ಟೈನಿ ಬಂಪ್ಸಿಂದ ನಾವು ಹೇಗೆ ನಮ್ಮ ಫೇಸ್ನ ಚೆನ್ನಾಗಿ ಮಾಡ್ಕೋಬೋದು ಅಂತ ನಾನು ಹೇಳಲಿಕ್ಕೆ ಬಂದಿರೋದು ಗೈಸ್. ಮನೇಲೇ ಇರುತ್ತೆ, ವೆರಿ ಸಿಂಪಲ್ ಇಂಗ್ರೀಡಿಯೆಂಟ್ಸ್. ನಾನು ಸ್ಟೆಪ್ಸ್ಗಳನ್ನ ಹೇಳ್ತೀನಿ, ಆ ಸ್ಟೆಪ್ಸ್ನ ನೀವು ಡೈಲಿ ಯೂಸ್ ಮಾಡಿ. ಅಂದರೆ ಒಂದು ಫೇಸ್ ಪ್ಯಾಕ್ನ ಹೇಳ್ತೀನಿ, ಅದನ್ನು ಮಾತ್ರ ಡೈಲಿ ಯೂಸ್ ಮಾಡಬೇಡಿ, ಬೇರೆ ಸ್ಟೆಪ್ಸ್ನ ಡೈಲಿ ಯೂಸ್ ಮಾಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಗೈಸ್. ಸೊ tiny bumps ಏನಕ್ಕೆ ಬರುತ್ತೆ ಅಂತಂದರೆ ಲೈಕ್ ಡಸ್ಟಿಗೂ ಬರುತ್ತೆ ಗಾಯ್ಸ್, ಹಾರ್ಮೋನ್ಸ್ ಚೇಂಜ್ ಆದಾಗ ಬರುತ್ತೆ. There are many reasons. Smoking ಇದ್ದಾಗಲೂ ಬರುತ್ತೆ, ಸ್ಮೋಕಿಂಗ್ ಮಾಡ್ತಾಯಿದ್ರು ಬರುತ್ತೆ. ಸೊ ಇಷ್ಟೊಂದು ರೀಸನ್ಸ್ಗಳಿದೆ. ಒಂದು, ನೀವು ಸ್ಮೋಕ್ ಮಾಡಬಾರ್ದು. ಒಂದು ದಿನಕ್ಕೆ ನೀವು ಅಟ್ಲೀಸ್ಟ್ 3ರಿಂದ 4 ಲೀಟ್ರು ನೀರು ಕುಡೀರಿ. At least try to drink 2 litre, 2 litre ಆದರೂ ಕುಡೀರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ 3ರಿಂದ 4 ಲೀಟ್ರು ನೀರು ಕುಡಿಬೇಕಾಗುತ್ತೆ. ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಅಂದರೆ ಹಾರ್ಮೋನ್ಸ್ ಚೇಂಜ್ ಆದಾಗ ಅದು ಸಹ ಬರುತ್ತೆ. ಆ್ಯಂಡ್ ಬ್ಯಾಲೆನ್ಸ್ ಹೆಲ್ತಿ ಫುಡ್ ನಾವು ತಿಂದಿಲ್ಲ ಅಂದ್ರೂ ಕೂಡ tiny bumps ಬರುತ್ತೆ. ಎಸ್ಪೆಷಲಿ ಹೊರಗಡೆ ಸಿಗೋ ಗೋಬಿ ಮಂಚೂರಿಯನ್ ಬಜ್ಜಿ ತಿಂತು ಅಂತಂದರೆ that is fixed. So ಬಂದೇ ಬರುತ್ತೆ. ಒಂದು ಏಜ್ ಇರುತ್ತಲ್ಲ, ಆ ಟೈಮಲ್ಲಿ ಬಂದೇ ಬರುತ್ತೆ. ಆ್ಯಂಡ್ ಡಸ್ಟಿಗಂತೂ ನಿಜವಾಗ್ಲೂ tiny bumps ಬರೋ ಚಾನ್ಸಸ್ ತುಂಬ ಇದೆ ಗಾಯ್ಸ್. ಲೈಕ್ ಗಾಳೀಲಿ ಹೋಗ್ತಾ ಇರಬೇಕಾದ್ರೆ ಫೇಸಸ್ನ ಕವರ್ ಮಾಡಿ, ಹೆಲ್ಮೆಟ್ ಹಾಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. So these are the reasons. ಇನ್ನೂ ರೀಸನ್ಸ್ ಇದೆ, ನಾನು ಕೆಲವೊಂದು ರೀಸನ್ಸ್ಗಳನ್ನ ಮಾತ್ರ ನಿಮ್ಮೆಲ್ಲರ ಮುಂದೆ ಹೇಳಿರೋದು. ಸೊ ಇವಾಗ ಟೈನಿ ಬಂಪ್ಸ್ನ ಹೆಂಗೆ ಇವೆಂಚುಲಿ ಹೆಂಗೆ ಹೋಗಿಸೋದು, ಸೈಮಲ್ಟೇನಿಯಸ್ಲಿ ನಾನು ಇನ್ನೊಂದು ಪ್ಯಾಕ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನಾನು ಹೆಂಗೆ ಹೋಗ್ಸೋದು ಅಂತ ಹೇಳ್ತೀನಿ. ದಿನ ಎಲ್ಲರ ಮನೇಲೂ ಮೋಸ್ಟ್ ಪ್ರಾಬ್ಲಿ ಫ್ರಿಡ್ಜ್ ಇರುತ್ತೆ, ಇಲ್ಲದಿದ್ರೂ ಪರವಾಗಿಲ್ಲ ಗಾಯ್ಸ್. ಫ್ರಿಡ್ಜ್ ಇಲ್ಲ ಅಂತಂದರೆ ಒಂದು ಎಂತ ನೀರು ತೊಗೊಳ್ಳಿ. ಬೆಳಿಗ್ಗೆ ಬೆಳಿಗ್ಗೆ ನೀವು ಕೋಲ್ಡ್ ವಾಟರ್ ಸಿಕ್ಬಿಡುತ್ತೆ, ಆ ಕೋಲ್ಡ್ ವಾಟ್ರನ್ನ ಅಲ್ಲಿದ್ದನ್ನ ಹಿಡ್ಕೊಂಡು ಫೇಸ್ನ ಅದ್ದಿ ಹಿಂಗೆ ಬಿಡಿ, 20 ಸೆಕೆಂಡ್ಸ್ನ ಬಿಡಿ ಅಂತ ಹೇಳ್ತೀನಿ. ಫ್ರಿಡ್ಜ್ ಇರೋರು ಐಸ್ ಕ್ಯೂಬ್ಸ್ ಇರುತ್ತಲ್ಲ, ಐಸ್ ಕ್ಯೂಬ್ಸ್ನ ಒಂದು ಸ್ವಲ್ಪ ನೀರಿಗೆ ಐಸ್ ಕ್ಯೂಬ್ಸ್ನ ಫುಲ್ ಹಾಕೊಂಡು ಸೇಮ್ ಫೇಸ್ನ ನಿಮಗೆ ಗೊತ್ತಿದೆ ಅಲ್ಲ, ಸ್ಟೀಮ್ ತೊಗೋತೀರಾ ಹೆಂಗೆ, ಅದೇ ಥರ ಇದನ್ನು ಸ್ಟೀಮ್ ತೊಗೊಳಂಗಿಲ್ಲ, ಫೇಸ್ನ ಹಚ್ಚಬೇಕು ವಾಟ್ರಿಗೆ. ಒಂದು ದೊಡ್ಡದು ಇದು ತೊಗೊಂಡು ಒಂದು ದೊಡ್ಡದಾಗಿ ಇರುತ್ತಲ್ಲ, ಓಪನ್ ಇರುತ್ತಲ್ಲ ಪಾತ್ರೆ, ಆ ಥರದನ್ನ ತೊಗೊಂಡು ಮುಖನ ಹಜ್ಜಿ ಬಿಡಿ. ಸೊ that ಇದು ಸ್ವಲ್ಪ ನಮಗೆ ಟೈನಿ ಬಂಪ್ಸ್ನ ಕೂಲ್ ಮಾಡುತ್ತೆ. ಫಸ್ಟ್ ಸ್ಟೆಪ್. ಎರಡನೇ ಸ್ಟೆಪ್ ಬಂದುಬಿಟ್ಟು ನೀವು ಫೇಸ್ ವಾಶ್ ಮಾಡ್ತೀರಾ. ಫೇಸ್ ವಾಶ್ ಮಾಡಿದಾಗ ಏನು ಮಾಡ್ತೀರಾ, ಸೋಪು ಗಿಪ್ಪೆಲ್ಲ ಯೂಸ್ ಮಾಡ್ತೀರಾ, that is okay. ನೀವು ಏನು ಯೂಸ್ ಮಾಡ್ತೀರಾ ಅದನ್ನು ಮಾಡಿ, ನಿಮ್ಮ ಸ್ಕಿನ್ನಿಗೆ ಯಾವ್ದು ಸೂಟ್ ಆಗಿದೆ ಅದನ್ನು ಮಾಡಿ. ಅದ್ರ ಜೊತೆಗೆ ನಿಮ್ಮೆಲ್ಲರ ಮನೇಲೂ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು ಅಂದರೆ ರೈಸ್ ಪೌಡರ್ ಇದ್ದೇ ಇರುತ್ತೆ. ಸೊ ಇಲ್ಲ ಅಂದ್ರೂ ಪರವಾಗಿಲ್ಲ, ಕಡಲೆ ಹಿಟ್ಟು ನೀವು ಅಂಗಡಿಲಿ ತೊಗೊಳ್ಳಿ. ಸ್ವಲ್ಪ ರೈಸ್ ಪೌಡರ್ನ, ರೈಸ್ನ ನೀವು ಮನೇಲೇ ಗ್ರೈಂಡ್ ಮಾಡ್ಕೊಳ್ಳಿ, ಫುಲ್ ಫೈನ್ ಪೌಡ್ರಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಇವೆರಡನ್ನು ಮಿಕ್ಸ್ ಮಾಡಿಕೊಂಡು ಒಂದು ಡಬ್ಬ ಅಲ್ಲಿ ಇಟ್ಬಿಡಿ, ಆಯಿತಾ? Because ಇದು ನಿಮಗೆ ದಿನ ಯೂಸ್ ಮಾಡ್ಕೊಂಡು ಬಂತಂದರೆ ನಿಮಗೆ tiny bumps, ಪಿಂಪಲ್ಸ್ ಎಲ್ಲ ಸಹ ಕಮ್ಮಿ ಆಗುತ್ತೆ. ಸೊ ಏನು ಮಾಡಿ ಅಂದರೆ ನಾರ್ಮಲಾಗಿ ಫೇಸ್ ವಾಶ್ ಮಾಡ್ತೀರಾ, ನೀವು ಯಾವ ಸೋಪು ಅಥವಾ ಫೇಸ್ ವಾಶ್ ಯೂಸ್ ಮಾಡ್ತೀರಾ ಅದನ್ನು ಯೂಸ್ ಮಾಡಿ, ನೀವು ಫೇಸ್ ವಾಶ್ ಮಾಡಿ. ಅದಾದಮೇಲೆ ಇದು ಏನಿರುತ್ತೆ, ಏನದು ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು, ಅದನ್ನು ಸ್ವಲ್ಪ ಹಾಕ್ಕೊಂಡು ಹಿಂಗೆ ಸರ್ಕ್ಯುಲರ್ ಮೋಷನಲ್ಲಿ ಉಜ್ಕೊಳ್ಳಿ. ಇದರಿಂದ ಏನಾಗುತ್ತೆ, ನಿಮಗೆ tiny bumps ಏನಿದೆ ಅದನ್ನು ಹೋಗಲಿಕ್ಕೆ ಹೆಲ್ಪ್ ಮಾಡುತ್ತೆ, ವೈಟ್ ಹೆಡ್ಸ್ ಇತ್ತಂದರೆ ಅದನ್ನು ಹೋಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಂದ್ಬಿಟ್ಟು tiny bumps ಹೋಗ್ಬೇಕಂತ ಅಂದ್ಬಿಟ್ಟು ಫುಲ್ ಫೇಸ್ನ ಹಿಂಗೆ ಉಜ್ಜಿ ರೆಡ್ ಮಾಡ್ಕೋಬೇಡಿ guys, I won't suggest like that. ಸಾಫ್ಟಾಗಿ ಹ್ಯಾಂಡಲ್ ಮಾಡಿ, ಸ್ವಲ್ಪ ಹಿಂಗನ್ನಿ ಸ್ವಲ್ಪ ಹಿಂಗನ್ನಿ, 2 ನಿಮಿಷ ಬಿಟ್ಟು ನಾರ್ಮಲ್ ವಾಟ್ರಲ್ಲಿ ನೀರು ಹಾಕ್ಕೊಂಡು ಹೊರಗಡೆ ಬರ್ಬೋದು. ಹಾಗೆ ಟವಲ್ಸ್ನೂ ಅಷ್ಟೇ, ಯಾರ್ಯಾರು ಯೂಸ್ ಮಾಡಿದ್ರು ಅಂದರೆ ಮನೇಲಿ ಪೇರೆಂಟ್ಸ್, ಸಿಬ್ಲಿಂಗ್ಸ್ ಅವ್ರು ಯೂಸ್ ಮಾಡಿರೋ ಟವಲ್ ಯೂಸ್ ಮಾಡಬಾರ್ದು, ಎಲ್ರಿಗೂ ಸಪ್ರೇಟ್ ಟವಲ್ಸ್ ಇರಬೇಕು. ಸೊ ಅದರಿಂದ ನಿಮಗೆ ಪಿಂಪಲ್ಸ್ ಬರಲಿಕ್ಕೆ ಅವಾಯ್ಡ್ ಮಾಡುತ್ತೆ, ಟೈನಿ ಬಂಪ್ಸಿಗೂ ಸಹ ಅವಾಯ್ಡ್ ಮಾಡುತ್ತೆ. ಇವಾಗ ನಾನು ಒಂದು ಟಿಪ್ ಏನು ಹೇಳ್ತೀನಿ ಅಂತ ಅಂದರೆ, ಜೇನುತುಪ್ಪ ತೊಗೊಂಡಿದ್ದೀನಿ ನಾನು, ಕಾಣಿಸ್ತಾ ಇದೆ ಅನಿಸುತ್ತೆ, ಸ್ವಲ್ಪ ಕ್ಯಾಮ್ರಾ ಜಸ್ಟಿಸ್ ಮಾಡ್ತಾ ಇಲ್ಲ. ಜೇನುತುಪ್ಪ ತೊಗೊಂಡಿದ್ದೀನಿ. ಜೇನುತುಪ್ಪಕ್ಕೆ ನಾನು ಸ್ವಲ್ಪ ನಿಂಬೆಹಣ್ಣು ಏನಿದೆ ನಿಂಬೆಹಣ್ಣು ಹಾಕೋತೀನಿ. ಜೇನುತುಪ್ಪಕ್ಕೆ ನಿಂಬೆಹಣ್ಣು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಹಳದಿ ಪೌಡ್ರ್ ಏನಿದೆ ಅದನ್ನು ಒಂದು ಪಿಂಚ್ ಹಾಕೊಳ್ಳಿ. ಹಳದಿ ಪೌಡ್ರ್ ಒಂದು ಪಿಂಚ್, ಜೇನುತುಪ್ಪ, ನಿಂಬೆಹಣ್ಣು, ಹಳದಿ ಪೌಡರ್, ಇಷ್ಟೇ, ಏನು ಬೇಡ. ಆಲ್ ಓವರ್ ಫೇಸ್ ಹಚ್ಚೋಕ್ಕಿಂತ ನಿಮಗೆ tiny bumps ಎಲ್ಲಿದೆ ಅಲ್ಲಿ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಹಚ್ಚಿ ಅಂತ ಹೇಳ್ತೀನಿ ಇಷ್ಟೇ. ಜೇನುತುಪ್ಪಕ್ಕೆ ಹಳದಿ ಮತ್ತು ನಿಂಬೆಹಣ್ಣು ಒಂದು 2-3 ಡ್ರಾಪ್ಸ್. tiny bumps ನಮ್ಗೆ ಎಲ್ಲಿ ಬರುತ್ತೆ ಅಲ್ಲಿ ಅತಿ ಹೆಚ್ಚಾಗಿ ಹಚ್ಕೋಬೇಕು. ಏನೂ ಇಂಗ್ರೀಡಿಯೆಂಟ್ಸ್ ಇಲ್ಲ, ನೋಡಿದ್ರಲ್ಲ, ಇದು ನಿಜ ಅಪ್ಲೈ ಮಾಡಿ. ನನಗಂತೂ ಫಸ್ಟ್ ಒಂದು 17-18 ಏಜ್ ಇದ್ದಾಗ, ಲೈಕ್ I am 23 ನಾವು, ಸೊ ಆ ಏಜ್ ಇದ್ದಾಗ ನಮಗೇನಿತ್ತು, ಟೈನಿ ಬಂಪ್ಸ್ಗಳು ಜಾಸ್ತಿ ಬರ್ತಾಯಿತ್ತು. I am 23 ಅಲ್ಲ, 22, 23 ಆಗೋದ್ರಲ್ಲಿದೆ.
ಸೊ ಯಾ, ಫೇಸ್ ಗ್ಲೋ ಸಹ ಆಗುತ್ತೆ. ಹೀಗೆ ಹಚ್ಚಿ 10 ಮಿನಿಟ್ಸ್ನ ಇದು ಬಿಟ್ಬಿಡಿ. 10 ಮಿನಿಟ್ಸ್ ಬಿಟ್ಟಾದಮೇಲೆ ನೀವು ವಾಶ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗುತ್ತಲ್ಲ ಡ್ರೈ ಆಗೋ ಟೈಮಲ್ಲಿ. ಡ್ರೈ ಆದಮೇಲೆ ನೀವು ವಾಶ್ ಮಾಡ್ಕೋತೀರಾ ಅಂತ ಅಂದರೆ tiny bumps ನಿಮಗೆ ಇವೆಂಚುಲಿ ರೆಡ್ಯೂಸ್ ಆಗುತ್ತೆ, ಡೆಫಿನೆಟ್ಲಿ ರೆಡ್ಯೂಸ್ ಆಗುತ್ತೆ. ನಾನು ಹೇಳ್ದಂಗೆ ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಫೇಸ್ ವಾಶ್ ಮಾಡಬೇಕಾದ್ರೆ ಅದನ್ನು ಮರಿಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಡೆಫಿನೆಟ್ಲಿ ಅದನ್ನು ಯೂಸ್ ಮಾಡಿ. ಇದನ್ನು weekly once or twice use ಮಾಡಿದ್ರೆ ತುಂಬ ಚೆನ್ನಾಗಿ ನಿಮಗೆ ರಿಸಲ್ಟ್ ಕೊಡುತ್ತೆ. ವಾರಕ್ಕೆ 2 ಸತಿ ಮಾತ್ರ ಯೂಸ್ ಮಾಡಿ ಈ ಥರ ಪ್ರಾಬ್ಲಮ್ ಇತ್ತು ಅಂತ ಅಂದರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಗೈಸ್. ಇನ್ನೂ ಯಾವುದಾದ್ರೂ ವೀಡಿಯೋ ಬೇಕಂದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ, ಆ ವಿಡಿಯೋ ಜೊತೆಗೆ ನಿಮ್ಮೆಲ್ಲರ ಮುಂದೆ ಬರ್ತೀನಿ. ಅಂಟಿಲ್ then ಈ ವಿಡಿಯೋನ ನಾನು ಎಂಡ್ ಮಾಡ್ತೀನಿ. ಏನೇ ಡೌಟ್ ಇದ್ದರೂ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ, ನಾನು ಡೆಫಿನೆಟ್ಲಿ ರಿಪ್ಲೈ ಮಾಡೇ ಮಾಡ್ತೀನಿ. I try ಅಂತ ಹೇಳಲ್ಲ, I reply you. So yeah, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. 10 ಮಿನಿಟ್ಸ್ ಬಿಟ್ಟು ವಾಶ್ ಮಾಡಿ, ಹಾಗೆ ಬೇಗ ವಾಶ್ ಮಾಡಬೇಡಿ. 10 ಮಿನಿಟ್ಸ್ ಬಿಟ್ಟಾದ್ಮೇಲೆ ವಾಶ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋ ಜೊತೆಗೆ ಸಿಗ್ತೀನಿ. Until then keep waiting. Bye bye.